क्या भी नहीं होता यार, पंद्रह दिन में सेटलमेंट
ಏ, ಅಲ್ಲಿ ಅಲ್ಲಿ ಹೇಳು ಹೇಳು.
ಅಲ್ಲ ಅಲ್ಲ ರೀ, ನೀವೇ ಅಲ್ಲ ಇದಾರ ನೋಡ್ರಿ, ವಿಷ ಕೊಡಕತ್ತಾರ ಸೊಳೆ ಮಕ್ಳ ಅನ್ರಿ. ಹಾಲು ಬಿಡ್ ಹಾಲು ಬಿಟ್ಟಾರ ವಿಷ ಕೊಡಕತ್ತಾರ ಅಂತ ಹೇಳ್ರಿ. ಹಾಲು ಬಿಟ್ಟು ವಿಷ ಕೊಡಕತ್ತಾರ ಅಂತ ಹೇಳ್ರಿ, ಮತ್ತೇನೈತಿ?
ಗೊಬ್ಬರ ಇದೈತೆ ನೋಡಿ ಕಲರ್. ಏನ್ ಕಲರ್ ಬರೀ ಮುಟ್ಟಿದ್ರೆ ನೋಡಿ ಕೈ ಮೇಲೆ.
ಕೆಮಿಕಲ್. ये मसाले जी खाने इसमें डालते नहीं बिरयानी आइटम।
ಅಣ್ಣ, ಸ್ಪೆಷಲ್ ಸ್ಪೆಷಲ್ ಐಟಮ್ ಮಾಡ್ತಾರಲ್ಲ, ಐಟಮ್ ಮಾಡಕ್ಕಲ್ಕ ಹಾಕ್ತಾರಲ್ಲ,
हाँ, ಇದು ನೋಡ್ರಿ ಕಲರ್
ಕೈ ತಕ್ಕೋಬೇಕು ನೀವು. ಯಾಕಂದ್ರೆ ಗೊತ್ತಾಗ್ತದೆ ಅದ್ರ ಮಜಾ ಏನು ಅಂತ.
ಎಣ್ಣೆ, ನೀರು, ಕಲರ್ ಮೂರು.
ಅಡುಗೆ ಪದಾರ್ಥಗಳಲ್ಲಿ ಬಳಸಬೇಕಾದಂತ ಕೆಲವು ಮಸಾಲ ಪದಾರ್ಥಗಳಲ್ಲಿ ಕೆಲವು ವ್ಯಕ್ತಿಗಳು ತಮ್ಮ ವ್ಯಾಪಾರದ ಉದ್ದೇಶಕ್ಕಾಗಿ ಸಾರ್ವಜನಿಕರ ಜೀವನ ಬಲಿ ಕೊಡ್ತಕ್ಕಂಥ ಕೆಲವು ಕೆಮಿಕಲ್ ಪದಾರ್ಥಗಳನ್ನ ಇವತ್ತು ಬಳಸಿದ್ದಾರೆ ಅಂತೇಳಿ ಇವತ್ತು ಪುರಸಭೆ ಅಧಿಕಾರಿಗಳಾಗಿರ್ಬೋದು ಅಥವಾ ಫುಡ್ ಆಫೀಸರ್ಗಳು ಇನ್ನೇನು ದಾರಿಯಲ್ಲಿ ಬರ್ತಾ ಇದ್ದಾರೆ. ಈ ಎಲ್ಲರೂ ಯಾಕೆ ಸೇರಿದಾರಪ್ಪ ಅಂದ್ರೆ ಜನರ ಕುತೂಹಲ ಇದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ದಿನೇ ದಿನೇ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು ಅಥವಾ ಇನ್ನಿತರ ಮಾರಕ ಕಾಯಿಲೆಗಳಂತ ಸಾರ್ತಕ್ಕಂಥ ಜನರ ಸಂಖ್ಯೆ ಜಾಸ್ತಿ ಇದೆ. ಸರ್ಕಾರ ಇದನ್ನೆಲ್ಲ ಕಡಿವಾಣ ಹಾಕ್ಬೇಕಾಗಿತ್ತು. ಆದ್ರೆ ಈವರೆಗೂ ಅಧಿಕಾರಿಗಳ ಗಮನಕ್ಕಿರ್ಲಾರ್ದಂಗೆನೆ ಇಲ್ಲಿ ಹತ್ತು ಇಪ್ಪತ್ತು ವರ್ಷದಿಂದ ಈ ವ್ಯವಹಾರ ನಡೀತಾ ಇದೆ ಅಂತಂದ್ರೆ ಇಲ್ಲಿ ಸರ್ಕಾರದ ಅಧಿಕಾರಿಗಳದಾಗಿರ್ಬೋದು ಅಥವಾ ರಾಜ ನಮ್ಮ ನಾಟಕಂತ ರಾಜಕಾರಣಿಗಳದಾಗಿರ್ಬೋದು ಸಂಪೂರ್ಣ ವೈಫಲ್ಯ ಐತೆ. ಈ ಭಾಗದಾಗ ಯಾರಿಗಾದ್ರೂ ಏನಾದ್ರೂ ಆರೋಗ್ಯ ಸಮಸ್ಯೆ ಆಯ್ತಪ್ಪ ಅಂದ್ರೆ ಅದು ನೇರವಾಗಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಗೊಂತಾರ ಎಂಬುದು ಸಾಕ್ಷಿ ಸಮೇತ ಇಲ್ಲಿ ತಮಗೆಲ್ಲ ಗೊತ್ತಾಗ್ತಾ ಇದೆ. ಫುಡ್ ಕಲರ್ ಬಿದ್ದಿದೆ, ಫುಡ್ ಕಲರ್ ಎಲ್ಲ ಏನಲ್ಲ, ಯಾವ್ದೋ ಕೆಮಿಕಲ್ ಅದು. ಮತ್ತೆ ಐಟಮ್ಗಳು ಬಳಸ್ತಾರೆ. ಪ್ರತಿಯೊಬ್ಬರು ಇವತ್ತು ಪದಾರ್ಥಗಳನ್ನು ಬಳಸ್ತಾರೆ ಮನೆಯಲ್ಲಿ, ಬಿರಿಯಾನಿ ಅನ್ನೋದಕ್ಕಾಗಿರ್ಬೋದು, ಪಲಾವ್ಕಾಗಿರ್ಬೋದು, ಇನ್ನು ಯಾವುದೇ ವಿಷಯಕ್ಕಾಗಲಿ ಬಳಸಿದಾಗ ಇಂಥ ಪದಾರ್ಥ ತಿಂದ್ರಪ್ಪ ಅಂದ್ರೆ ರೋಗ ಬರಲಾರ್ದ ಇನ್ನೇನ್ ಬರಕ್ ಸಾಧ್ಯ ಇದೆ? ಮತ್ತೆ ದುಡ್ಡು ಪಡಿಬೇಕು, ಮತ್ತೆ ಸಾರ್ವಜನಿಕ ರೋಗ ಪಡಿಬೇಕಂತಂದ್ರೆ ಏನ್ ಜನರ ಕರ್ಮ.
ಸರ್, ಏನು ಸಮಸ್ಯೆ ಏನಾಗಿದೆ ಸರ್ ಇಲ್ಲಿ?
ಸರ್, ಸಮಸ್ಯೆ ಅನ್ನೋಕ್ಕೇನಿಲ್ಲ, ಇದು ವ್ಯಾಪಾರಿಗಳು, ದಿನಸಿ ಮಾರಾಟಗಾರರವರು.
ಹ್ಞೂ.
ಅವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ಯಾಕಾಗಿ ಈ ಜಾಗದಾಗ ಬಂದು ಅವ್ರೇನು ಬಾಡಿಗೆ ತೊಗೊಂಡಾರೋ ಗೊತ್ತಿಲ್ಲ ನಮ್ಗೆ ಮಾಹಿತಿ. ಇಲ್ಲಿ ದಿನಸಿಗಳವು ವರ್ಷ ವಿಶೇಷವಾಗಿ ಮಸಾಲೆ ಐಟಮ್ಗಳು ಅವರಿಲ್ಲಿ ಒಣಗಿಸ್ಲಿಕ್ಕೆ ಹಾಕಿರಿ ಅಂತೇಳಿ ನಮ್ಗೆ ಮಾಹಿತಿ. ಆದರೆ ಕೆಲವೊಬ್ಬರು ಬಂದು ಇಲ್ಲ ಇಲ್ಲಿ ಮಿಶ್ರಣ ಮಾಡ್ತಾ ಇದ್ದಾರೆ, ಇದರಿಂದ ಮಕ್ಕಳಿಗೆ ಮತ್ತು ಬಡವರಿಗೆ ತೊಂದರೆ ಆಗ್ತದ, ಇಂಥ ಕಲುಷಿತ ಆಹಾರವನ್ನು ಮಾರಾಟ ಮಾಡಿದರೆ ಅಥವಾ ಇಂಥ ಕಲುಷಿತ ಮಸಾಲೆಗಳನ್ನು ಮಾರಾಟ ಮಾಡಿದರೆ ಸಾರ್ವಜನಿಕರಿಗೆ ರೋಗ ರುಜಿನಗಳು ಬರುವ ಸಾಧ್ಯತೆಗಳಿದಾವೆ ಅಂತೇಳಿ ಇಲ್ಲಿರುವಂತಹ ಕೆಲ ಪತ್ರಕರ್ತರು, ಕೆಲ ಹೋರಾಟಗಾರರು ಮತ್ತು ಇಲ್ಲಿರುವಂಥ ಕೆಲ ವಾರ್ಡ್, ನಮ್ಮ ವಾರ್ಡಿನ ಕೆಲವೊಬ್ಬ ಮುಖಂಡರೆಲ್ಲ ಸೇರಿ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಬಂದಿದ್ದೀನಿ. ಈಗ ಈಗಾಗಲೇ ಪುರಸಭೆಗೆ ಮಾಹಿತಿ ಹೋಗಿದೆ. ಪುರಸಭೆಯ ನೈರ್ಮಲ್ಯ ಅಧಿಕಾರಿಗಳು ಬಂದಿದ್ದಾರೆ, ಅವರು ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಫುಡ್ ಆಫೀಸರ್ ಆಗಲಿ ಮತ್ತು ಅಥವಾ S F S S F F S I ಎಂತರವರು ಆ ಅಧಿಕಾರಿಗಳಾಗಲಿ ಬರ್ತಾ ಇದ್ದಾರೆ. ಅವರು ಬಂದ ನಂತರ ಸತ್ಯ ಸತ್ಯ ಏನನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೆ ನಾವು ಏನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ.
ಸರ್, ಇದು ಯಾವ ತಾಲೂಕಲ್ಲಿ ನಡೆದಿದೆ ಇದು?
ಸರ್, ತಾಲೂಕು ಮಾನ್ವಿ ತಾಲೂಕಿದೆ, ಇದು ವಾರ್ಡ್ ನಂಬರ್ ಇಪ್ಪತ್ತೈದು ಇದೆ, ಇದು ಇಸ್ಲಾಂ ನಗರ ಅಂತಿದೆ.
ಎಷ್ಟನೇ ವಾರ್ಡ್ ಸರ್? ಹಾಂ ಹ್ಞೂ ಸರ್.
ಆದರೆ ಈ ಅಂಗಡಿ ಮಾಲಕರು ಇಲ್ಲಿ ಅಂಗಡಿ ಇಲ್ಲ, ಇದು ಅದು ನಮಗೆ ಗೊತ್ತಿಲ್ಲ ಯಾರನ್ನೋದು, ನಾವು ನೋಡಿಲ್ಲ.
ಯಾರು ಸರ್ ಅಂಗಡಿ ಮಾಲಕರು ಅಂದರೆ ಯಾರ್ದು ಇದು ಮಾಡಿರೋದು? ಹ್ಞೂ
ಈಗ ಜನ ಹೇಳ್ತಾ ಇದ್ದಾರೆ, ಬಂದ ಮೇಲೆ ಗೊತ್ತಾಗುತ್ತೆ ಅವ್ರು ಯಾರನ್ನೋದು, ನಾವು ನೋಡಿಲ್ಲ ಅವ್ರಿಗೆ ಯಾರಂತ.
ಹ್ಞೂ ಹ್ಞೂ
ಒಟ್ಟಾರೆಯಾಗಿ ಅವರು ವ್ಯಾಪಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಈಗ ನಿಜವಾದ ಸ್ಥಿತಿ ಏನಂದ್ರೆ ಅಧಿಕಾರಿಗಳು ಬಂದಂದ್ರೆ ಗೊತ್ತಾಗುತ್ತೆ.
ಅಲ್ಲ ಸರ್, ಏನಂತಂದರೆ ಜನರು ಅಂದರೆ ತಿನ್ನುವ ಆಹಾರ ಪದಾರ್ಥ ಮೇಲೆ ಕೆಮಿಕಲ್ ಪ್ರಾಡಕ್ಟನ್ನು ಈ ರೀತಿ ಒಂದು ರೀತಿಯಲ್ಲಿ ಸಿಂಪರಣೆ ಮಾಡಿ ಈ ಆಹಾರ ಜನರು ತಿನ್ನತಕ್ಕಂಥ ಆಹಾರ ಆರೋಗ್ಯದ ಮೇಲೆ ಏನಾದರೂ ತಿಂದರೆ ಒಂಥರ ಕ್ಯಾನ್ಸರ್ ಅಂದರೆ ಮಾರಕ ಕಾಯಿಲೆಗಳು ಬಂದರೆ ಇದಕ್ಕೆಲ್ಲ ಯಾರು ಹೊಣೆ? ಅಂದರೆ ಜನರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಇವರೆಲ್ಲ.
ಸರ್ ನೋಡ್ರಿ, ಅದು ಯಾವ ವ್ಯಾಪಾರಿಗಳು ಯಾರೇ ಆಗಿರ್ಬೋದು, ಕಲುಷಿತ ಮಿಶ್ರಣ ಮಾಡುವಂಥದ್ದು ಏನೇ
ಹ್ಞೂ
ಪಪಾಯ ಬೀಜ
ಅಲ್ಲ ಸರಿಲ್ಲ ಸರ್, ಅವೆಲ್ಲ ಸರಿಲ್ಲ ಅವು. ಹಾಂ
ಅಲ್ಲ ಅಲ್ಲ,
ಮೆಣಸು ಏನ್ ಗಿಡದ ಏ ಅಲ್ಲ ಸರ್, ಏನ
ಹ್ಞೂ
ಪಪಾಯ ಬೀಜ ಇವು.
ಧನಿಯಾ ಧನಿಯಾ
ಏನವು?
ಕ್ಯಾ ಕಾಲಿ ಮಿರ್ಚಿ, ಹಾಂ ಮೆಣಸು.
ಯಾವ ಮೆಣಸು? ಅಲ್ಲಿ ಇವು ಏನಿದು?
ಯಾ ನೀವು
ಏ ಇದು ಏನೈತಲ್ರಿ ಇದು? ಚಕ್ಕೆ ಚಕ್ಕೆ.
ಬೆಂಡೆಕಾಯಿ
ಅಲ್ಲೇ ಇದಾಗಿದೆ ಏನೋ ಟೋಟಲ್?
ಬೆಂಡೆಕಾಯಿ ಅಂದದ ಆಗದ ಮಸಾಲೆ ರೀ ಇದು.
ಅಲ್ಲ, ಆ ರೀತಿ ಇದಾಗಿದೆಲ್ಲ, ಅದು ಕೊಳತೋಗಿದೆಯಲ್ಲ
ಬೆಂಡೆ ಅದು ಜವಾರಿ ಬೆಂಡೆ ಒಣಗಿಸಿರೋದು
ಹಾಂ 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 ಮಸಾಲೆ ಮಾಡ್ತಾರೆ.
ಸಾಂಬಾರ್ ಟೇಸ್ಟ್
ಅದೆಲ್ಲ ಇದು ಇದಾಗಿದೆಲ್ಲ, ಎಲ್ಲ ಕೊಳತು ಇದಾಗಿದೆಲ್ಲ.
ಹಾಂ ಬೂಜಿ
ಬೂಜ್ ಹಿಡ್ದ ಕೊಳದಿದೆ, ಬೂಜ್ ಹಿಡ್ದೈತಿ.
ಹ್ಞೂ ಬುಜುಡದ ಸರ್.
ಅದೆಲ್ಲ ಬೂಜಲ್ರಿ, ಅದು ಒಣಗಿದ ಹಿಂಗೆ ಇರ್ತಾವು ಒಳಗ.
ಇದೆ.
ಬೆಂಡೆಕಾಯಿ ಹೊಸದ ಅಂದರು
ये तुम्हारा वार्ड नहीं साहब, तुम्हारे को आता नहीं नहीं, इस्लाम नगर
ಅದು ತಪ್ಪಲ. ये पच्चीस नंबर वार्ड लेकिन ये करने वाले यहाँ के लोग ना हो आज पहली मरता करे
ಯಾರ್ದಣ್ಣ ಇದು?
अरे कहाँ है बनता है।
ಆಹಾರ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಅಧಿಕಾರಿಗಳಿದ್ದೀರಿ, ಇಲ್ಲಿ ತಾವು ಭೇಟಿ ಕೊಟ್ಟಿದ್ದೀರಿ ಸರ್, ಇಲ್ಲಿ ಯಾವ ರೀತಿಯ ಸ್ಥಿತಿ ಇದೆ ಸರ್?
ಈಗ ನಾವು ಆಹಾರ ಸುರಕ್ಷತೆ ಗುಣಮಟ್ಟ ಅಧಿಕಾರಿಗಳಾಗಿರುವಂಥ ಇಲ್ಲಿ ಬಂದೇಶ್ವರ್ ಸರ್ ಇದ್ದರು.
ಹ್ಮ್
ಅವರು ಇವತ್ತೇನು ರಜದಲ್ಲಿದ್ವಿ ಅಂತ ಹೇಳಿದ್ರು. ಈ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಭಾಳಷ್ಟು ಕಂಪ್ಲೇಂಟ್ ಹಿನ್ನೆಲೆಯಲ್ಲಿ ಅವರು ನಾನು ಪಕ್ಕದ ತಾಲೂಕು ಆಹಾರ ಸುರಕ್ಷತೆ ಗುರುರಾಜ್ ಆಗಿರೋದರಿಂದ ನಾನು ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ಇಲ್ಲಿ ಭಾಳಷ್ಟು ಕಳಪೆ ಗುಣಮಟ್ಟದ್ದು ಮತ್ತು ಕ ಕಲಬೆರಕೆ ಪದಾರ್ಥಗಳು ಕಂಡು ಬಂದಿದೆ ಮೇಲ್ನೋಟಕ್ಕೆ. ಈಗ ನಾವೇನು ಮಾಡ್ತೀವಿ, ಎಫ್ ಎಸ್ ಐ ಎಸ್ ಐ ಕಾಯ್ದೆ ಕಾನೂನು ಅನುವು ಪ್ರಕಾರ ನಮ್ಮ ಪ್ರಯೋಗಾಲಯಕ್ಕೆ ಕಳಿಸಿಕೊಡ್ತೀವಿ. ಅದರಲ್ಲಿ ಕಲಬೆರಕೆ ಗುಣಮಟ್ಟದ್ದು ವರದಿ ಬಂದ ನಂತರ ನಾವು ಅವರು ಮಾಲೀಕರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ತೀವಿ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಲಬೆರಕೆ ಮೊಹರು ಜನರ ಮೇಲೆ ಚಲಾಟ ಆಡ್ತಾ ಇದಾರೆ ಅಂದ್ಮೇಲೆ ಇದೇನು ಸರ್ ದುಡ್ಡು ಮಾಡುವ ದಂಧೆನಾ ಅಥವಾ ಆಹಾರ ಮತ್ತು ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳ ದುರಾಡಳಿತನ ಇದೆಲ್ಲ?
ಇಲ್ಲ, ಆ ಥರ ಏನಿಲ್ಲ. ಈ ಗಮನಕ್ಕೆ ಬಂದಿದೆ, ಇದು ಇಷ್ಟು ದಿನ ಬಂದಿಲ್ಲ ಅಂತ ಅನಿಸ್ತದೆ. ಈ ಆಹಾರ ಸುರಕ್ಷತೆ ಅಧಿಕಾರಿಗಳಾದಂಥ ಬಂದೇಶ್ವರ್ ಸರ್ಗೆ ಇದು ಈ ತಾಲೂಕು ಫುಡ್ ಆಫೀಸರ್ ಆಗಿರೋದ್ರಿಂದ ಅವ್ರ ಗಮನಕ್ಕೆ ಗೊತ್ತಿರ್ತದೆ. ನಾವು ಇಲ್ಲಿ ಮೇಲ್ನೋಟಕ್ಕೆ ನೋಡಿದಾಗ ಅವ್ರ ಗಮನಕ್ಕೆ ಹಾಕ್ತೀವಿ. ನಾವು ಮುಂದಿನ ಹಂತದಲ್ಲಿ ಮಾಲೀಕರ ವಿರುದ್ಧ ಮತ್ತು ಈ ಮಾರಾಟ ಮಾಡೋರು, ತಯಾರು ಮಾಡೋರ ವಿರುದ್ಧ ಕಾನೂನು ಕ್ರಮನ ಅವ್ರ ಮೇಲೆ ಶಿಸ್ತು ಕ್ರಮನ ಜರುಗಿಸ್ತೀವಿ.
ಸರ್, ಏನಂತಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಡೀತಿದ್ರು ಕೂಡ ಯಾವ ರೀತಿ ಕ್ರಮ ತಗೊಳ್ತೀರಿ? ಈಗ ಮುಂದಿನ ಹಂತದ ಕಾನೂನು ಕ್ರಮ ಯಾವ ರೀತಿ ಯಾವ ರೀತಿ ಪ್ರಕರಣ ದಾಖಲು ಮಾಡ್ತೀರಿ ಇದ್ರಲ್ಲ?
ಇದನ್ನು ದಾಖಲು ಮಾಲೀಕರ ವಿರುದ್ಧ ಮತ್ತು ಮಾರಾಟ ಮಾಡೋರ ವಿರುದ್ಧ ಮತ್ತು ಅಂಗಡಿ ಅಂಗಡಿಯಲ್ಲಿ ಯಾರು ಮಾರಾಟ ಮಾಡ್ತಿದ್ರು ಅವ್ರ ವಿರುದ್ಧನೂ ದಾಖಲೆ ಮಾಡ್ತೀವಿ. ಇದನ್ನು ನಮ್ಮ ಜಿಲ್ಲಾ ಅಂಕಿತ ಅಧಿಕಾರಿಗಳಾದಂಥ ಅವರು ಇದನ್ನು ಉನ್ನತ ವಹಿಸ್ಕೊಳ್ತಾರೆ. ಮತ್ತು ಎ ಡಿ ಸಿ ಜಿಲ್ಲಾ ಅಪರ ಅಧಿಕಾರಿಗಳಾದ ಅವರ ಮುಖಾಂತರನೂ ಇದನ್ನು ನಾವು ಕೇಸ್ ಫೈಲ್ ಮಾಡ್ತೀವಿ.
ಅಲ್ಲ ಸರ್, ಇದು ಯಾರು ಇದು ಮ- ಇದು ದಂಧೆ ಮಾಡ್ತಿರೋ ಯಾರಾದ್ರೂ ಏನಾದ್ರು ಮಾಹಿತಿ ಬಂದಿದನಾ?
ಏನು ಈಗ ಇದ್ರ ಬಗ್ಗೆ ನನಗೆ ಮಾಹಿತಿ ಬಂದಂತೆ ಈಗ ಇದು ಸ್ಥಳಕ್ಕೆ ಸ್ಪಾಟಲ್ಲಿ ಜ ನೋಡಿದಾಗ ನನಗೆ ಇಲ್ಲಿ ಯಾರು ರಫೀಕ್ ಬೈ ಅಂತ ಅವರಿಗೆ ನಾನು ಕರೆ ಮಾಡಿದ್ದೀನಿ.
ಹ್ಮ್
ಅವ್ರಿಗೆ ಸ್ಥಳಕ್ಕೆ ಆಗಮಿಸ್ಬೇಕಂತ ಹೇಳಿ ಬರ್ತೀನಿ ಅಂತ ಹೇಳಿದ್ದಾರೆ. ಅವಾಗ ನೋಡೋಣ ಮುಂದಿನ ಹಂತದಲ್ಲಿ ಯಾರ್ಯಾರು ಮಾಲೀಕರಿದ್ದಾರೆ, ಇದ್ರ ಮಾರಾಟ ಮಾಡುವವರು ಯಾರು, ಇದರದ ಹಿಂದ ಯಾರ್ಯಾರು ಇದ್ದಾರೆ ಅಂತ ಅದನ್ನು ಉನ್ನತ ತನಿಖೆಯಲ್ಲಿ ಒಳಪಡಿಸ್ತೀವಿ.
ಅಂದ್ರೆ ಈಗ ನಿಮಗೆ ಮಾಹಿತಿ ಬಂದ ಪ್ರಕಾರ ಏನು ದೊಡ್ಡ ಜಾಲ ಇದಾನೆ ಇದೆಲ್ಲ?
ಈ ಮಾಹಿತಿ ಪ್ರಕಾರ ನನಗೆ ಗೊತ್ತಿಲ್ಲ, ಜಾಲ ಇದೆ ಏನಂತ ನೋಡೋಣ. ಅದು ಹಂತ ಹಂತವಾಗಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದು ಇದೆ ಅಂತ ನೋಡ್ತೀವಿ.
ಸ್ವಲ್ಪ ಹಿಂಗ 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 ಅನ್ಕೊಳ್ರಿ ಹಿಂಗ. ಯಾವ ಸರ್ ಇಡ್ರಿ, ಕೈ ಇಡ್ರಿ ಸರ್. ಕಲರ್ ಮಿಕ್ಸ್ ಮತ್ತೆ ಇದೆಲ್ಲ. ಅಲ್ಲ ಅದೇ ಇದು ಮೆಂತೆ ಇದು ಮತ್ತೆ ನೋಡಪ್ಪ, ಮತ್ತೆ ಹಿಂಗಿದ್ರೆ ಹೆಂಗ ಇದು ಮೆಂತೆ?
ಎಂತೆಲ್ಲ ಧನ್ಯ.
ಹ್ಞೂ, ಧನಿಯಾ ಧನಿಯಾ.
कैसा है तुम्हें हमारे जगह में कैसा है?
ಶೈನಿಂಗ್ ಬರ್ತಾ
ನೀವು ಕರಿತೀರ, ನಾವು ಕರಿತೀವಿ.
ಎರಡು ಮಿಕ್ಸ್ ಅದ. ಹೆಲ್ತ್ಗೆ ಏನ್ ಬೇಕು ಕ್ವಾಲಿಟಿನೇ ಕೊಡಕತ್ತಲ್ಲ. ಹೆಲ್ತ್ಗೆ ಏನ್ ಬೇಕು, ಜನರ ಹೆಲ್ತ್ ಏನ್ ಬೇಕು, ಜಲ್ದಿ ಸಾಯಕ್ ಏನಾಗ್ಬೇಕು, ನಾನು ಎಷ್ಟು ಜಲ್ದಿ ಶ್ರೀಮಂತ ಆಗ್ಬೇಕು, ಅದು ಕ್ವಾಲಿಟಿ ಕರೆಕ್ಟ್ ಕೊಟ್ಟಾರ.
ಅವರು
ಹಾ, ನಮ್ಮ ನಮ್ಮ ಆಫೀಸರ್ ಹುಡುಗ ಹಂಗ ಇದಾರ.
ಓ, ಇವ್ರು ನೀವು ಎಸ್ ಎಸ್ ಅದೇ ಫುಡ್ ಸೇಫ್ಟಿಯಾ?
ಅವ್ರಿಗೆ ಏನೇನು ಮಾಮೂಲು ಬಂದ್ಬಿಟ್ಟು ಬಂದ್ರೆ ಆಗೋಯ್ತು, ತಮ್ಮಷ್ಟು ತುಪ್ಪ ಹಾ
ಆಯ್ತು ಬಿಡ್ರಿ. ನೀವು ಎಲ್ಲ ಮಾನ್ವಿಯಲ್ಲಿದ್ದು ವೇಸ್ಟ್ ಎಲ್ಲ ಪ್ಲಾಸ್ಟಿಕ್ ಚೀಲದಲ್ಲಿ ಕೊಡ್ತಾರ.
ಹಾ ಶೈನಿಂಗ್ ಐತೆ ಕಾಣುತ್ತಾ?
ಯಾವುದು ಬಂದ್ ಮಾಡಿಲ್ಲ ನೀವು. ಬಣ್ಣ ಹಾಕೋದು ಬಂದ್ ಮಾಡಿಲ್ಲ. ಈ ಕಳ್ತನಗಳಿಗೆಲ್ಲ ಸಪೋರ್ಟ್ ಮಾಡ್ತೀರಿ.
ಬೇರೆ ಊರು ಹಚ್ಚಿದ್ರೆ ಅಷ್ಟು ಶೈನಿಂಗ್ ಬರಂಗಿಲ್ಲ.
ಎಲ್ಲಿ ಮರಳಿ ಕರೀರಿ ಇಲ್ಲಿ.
ಇಲ್ಲ, ಅವ್ರು ರಜದಾಗಿದ್ದಾರೆ ಸರ್.
ಹಾ,
ಹಂಗಾಗಿ ನಾನು ಈಗ ಈ ಥರ ಇದಾಗಿದೆ ಇಶ್ಯೂ ಆಗಿದೆ.
ತಡಿ.
ಅದು ಗಮನಕ್ಕೆ ಹೋಗಿದೆ ಮರಡೇಶ್ವರ ಗಮನಕ್ಕ, ಇಲ್ಲಿ ಏನಾಗಿದೆ ಕರ್ಮಕಾಂಡ ಅಂತ.
ಒನ್ ನಂಬರ್ ಹೇಳ್ತೇನೆ ಅವ್ರು.
ನಾನು
ನೀವೇ ಸರ್ ಇನ್ಚಾರ್ಜ್ ಇದಕ್ಕ ಫುಡ್ ಅಂಡ್ ಸೇಫ್ಟಿ?
ಅವ್ನಿಗೆ ಹೇಳಿ ಹೇಳಿ ಸಾಕಾಯ್ತು. ರೊಕ್ಕ ಕೊಟ್ಕೊಳ್ಳಿ, ಜೇಬಿನಾಗ ಇಟ್ಕೊಂಡೇನು ಉಳ್ಕೊಂಡು.
ಭಾಳಷ್ಟು ಕಳಪೆ ಗುಣಮಟ್ಟದ ಕಲಬೆರಕೆ
भैया देखो न्यूज आओ ना, अरे डायरेक्ट कोर्ट को जाकर भी आओ, न्यूज आओ ना उसे।
ಈಗ ಉದುರಿಸ್ತಡಿ.
ಬೆಳ್ಳುಳ್ಳಿ ಅವ್ರು ಯಾರು ಅಲ್ಲಿ?
ಹ್ಮ್
ಮುಗ್ಗಿ ಮುಗ್ಗಿ ಇದು ಸ್ಮೆಲ್ ಬರಾಕತ್ತದಲ್ಲ, ಮುಗ್ಗಿ ಸ್ಮೆಲ್.
ವಾರ್ಡ್ ಬರಂತ ಒಂದು ವಾರ್ಡು ಇಲ್ಲೇನೋ ನಡೆದೈತಂತ ಕೆಮಿಕಲ್ ಒಂದು ಪೌಡರ್, ಈ ಪೌಡರ್ ಮಿಕ್ಸ್ ಮಾಡಿ ಮಸಾಲ ಐಟಮ್ ಇದು ತಿನ್ನಂತ ಒಂದು ಪದಾರ್ಥಗಳು, ಅದರಲ್ಲಿ ಒಂದು ಕೆಮಿಕಲ್ ಹಾಕಿ ಮಿಕ್ಸ್ ಮಾಡಿ ಇದು ಮಾಡಕ್ಕೆ ಹಚ್ಚಾರ ಇವರು.
ಹ್ಮ್ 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 ಹ್ಮ್
ಯಾರಂತ ಇನ್ನೂ ಪತ್ತೆ ಹಚ್ಚಿಲ್ಲ ಅದು. ಹಾಗೆ ಇವು ನೋಡ್ಬೇಕಂದ್ರೆ ನಾವು ಈಗ ಬಂದ್ವಿ ಇಲ್ಲಿಂದ.
ಅಲ್ಲ ಸರ್, ತಾವು ವಿಸಿಟ್ ಕೊಟ್ಟಿರಲ್ಲ, ಯಾವ್ಯಾವ ಪದಾರ್ಥಕ್ಕೆ ಈ ಕಲರ್ ಮಿಶ್ರಣ ಮಾಡಿದ್ದಾರೆ?
ಈ ಮಸಾಲೆ ಪದಾರ್ಥಗಳನ್ನ ತಿನ್ನುವಂಥ ಮದ ಪ್ರಸಾದ ಇದಂತ ಕೊಬ್ಬರಿ ಏನೋ ಮತ್ತು ಬ್ಯಾಳೆ, ಅದು ಧನಿಯಾ ಮಸಾಲ, ಇದಕ್ಕೆ ಪೌಡ್ರ್ ಅಂತ ಇದಂತ ಒಂದು ಹೆಸರಾಗಿ ಪೌಡ್ರ್ ಹಚ್ಚಿಬಿಟ್ಟಾರೆ.
ಹಾಂ ಹ್ಮ್ ಹ್ಮ್ ಹಾಂ
ಇದಕ್ಕೆ ನೀರು ಹಚ್ಚಿ
ಹ್ಮ್ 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 ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ಏನಾಗಿದೆ ಅಂದರೆ, ಈ ಕೆಮಿಕಲನ್ನು ಬಳಸಿ ಒಂದು ಆಹಾರ ಪದಾರ್ಥ ಮೇಲೆ ಹಾಕ್ತಾರಂದ್ಮೇಲೆ ಆ ಜನರ ಆರೋಗ್ಯದ ಮೇಲೆ ಏನಾದರೂ ಪರಿಣಾಮ ಬೀರಿದರೆ, ಚಿಕ್ಕ ಮಕ್ಕಳು ಅಥವಾ ವೃದ್ಧರು ಇರ್ತಾರೆ, ವೃದ್ಧ ಮಹಿಳೆಯರು ಇರ್ತಾರೆ, ಅಥವಾ ಏನಾದರೂ ಅನಾಹುತ ಆದರೆ ಇದಕ್ಕೆಲ್ಲ ಯಾರು ಸರ್ ಹೊಣೆ?
ಬೀರ್ತಾ ಯಾರು ಅಂತಿದೆಲ್ಲ ನೋಡ್ಬೇಕಲ್ಲ. ಇವಾಗ ನಾವೆಲ್ಲ ಮಾಹಿತಿ ತಗೊಂಡು ಮುಂದಿನ ಏನು ಪುರಸಭೆ ಸದಸ್ಯರು ಬಂದು ನೋಡ್ಯಾರಂತ ಇವಾಗ ಅವರು ಹೇಳೋಕೆ ಯಾರು ಗೊತ್ತಿಲ್ಲ, ಅವ್ರು ಎಲ್ಲಿ ಅದಾರಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಅಲ್ ಹ್ಮ್
ನೀರಾಗಿ ಕೆಮಿಕಲ್ ಮಾಡಿ ಆರೋಗ್ಯದಲ್ಲಿ ಒಂದು ಏರುಪೇರು ಮಾಡೋಂಥ ಈಗ ತಾನೇ ಇವಾಗ ಏನೋ ಒಂದು ಆಕ್ಸಿಡೆಂಟ್ ಇದು ಏನೋ ಒಂದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್, ಇಂಥ ಕೆಮಿಕಲ್ ತಿಂದ ಮೇಲೆ ಹಾರ್ಟ್ ಅಟ್ಯಾಕ್ ಅಂದೇ ತಾನೇ ಬರ್ತಲ್ಲ.
ಹ್ಮ್ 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 ಹ್ಮ್
ಜನ ಎಲ್ಲ ಗೊತ್ತಾಗ್ತಲ್ಲ ಏನಾಯ್ತು ಏನಂತ ಗೊತ್ತಾಗ್ಬೇಕಲ್ಲ.
ಅಲ್ಲ ಸರ್, ಈ ರೀತಿಯಾಗಿ ಕೆಮಿಕಲ್ ಆಗಿ ಇದು ಮಾಡ್ತಾರೆ ಅಂದ್ರೆ ಸರ್ಕಾರ ಏನು ಮಾಡುತ್ತೆ, ಸರ್ಕಾರದ ಮಟ್ಟದ ಅಧಿಕಾರಿಗಳು ಏನು ಮಾಡ್ತಾ ಇದಾರೆ? ಈ ಒಂದು ರೀತಿಯಲ್ಲಿ ಒಂದು ಕಾಳಜಿ ವಹಿಸ್ತಕ್ಕಂಥ ಜವಾಬ್ದಾರಿ ಯಾರು? ಜನರು ಅಮಾಯಕರು ಸತ್ತರೆ ಅಥವಾ ನಿರ್ಗತಿಕರು ಸತ್ತರೆ ಇದಕ್ಕೆಲ್ಲ ಯಾರು ಹೊಣೆ? ಹಿಂಗಾದ್ರಿಗಿನ ಒಂದು ರೀತಿಯಲ್ಲಿ ಜನ ಜನರನ್ನು ಸಾಯಿಸುವುದಕ್ಕೆ ಈ ರೀತಿ ಆದರೆ ಏನಾದರೂ ತುಂಬಾ ಈಗ ಜನರು ಮತ್ತೆ ಒಂದು ರೀತಿಯಲ್ಲಿ ಸಾವು ನೋವು ಸಂಭವಿಸಬೇಕಾಗಾದ್ರೆ
ಸಂಭವಿಸೋದೇನಲ್ಲ, ಸಂಭವಿಸ್ತದೆ, ಇವೆಲ್ಲ ಗೊತ್ತಾಗಲ್ಲ.
ಹ್ಮ್
ಇಂಥ ಒಳ್ಳೆ ಲಾಸ್ಟ್ ಬಂದು ಒಂದು ಸಂಧ್ಯಾಗ ಬಂದು ಮಾಡೋದು ಕೆಲ್ಸಕ್ಕೆ ಗೊತ್ತಾಗ್ಬೇಕಲ್ಲ.
ಹ್ಮ್
ಪುರಸಭೆ ಚೀಫ್ ಆಫೀಸರ್ ಬರ್ಬೇಕು, ಹಾಂ ಡಿ ಸಿ ಬರ್ಬೇಕು, ತಹಸೀಲ್ದಾರ್ ಬಂದು ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಬೇಕಲ್ಲ ಇದಕ್ಕೆಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ಬಂದ ಮೇಲೆ ಎಲ್ಲ ಗೊತ್ತಾಗ್ತದೆ ಇವ್ರು ಏನಂತ ಏನಾಗೈತೆ ಅಂತ.
ಹ್ಮ್ ಹ್ಮ್ ಹ್ಮ್
ಕೆಮಿಕಲ್ ಬಳಸಿ ತಿನ್ನೋದು ಪದಾರ್ಥ ಇದು. ಬೆಳಗ್ಗೆ ಎದ್ರೆ ಒಂದು ಒಳ್ಳೆ ಒಳ್ಳೆ ಅದೆಲ್ಲ ಪದಾರ್ಥ ಹಾಕೋದು ಇದು, ಕೊಬ್ಬರಿ, ಧಾನ್ಯ ಮಸಾಲೆ ಇಂಥವೆಲ್ಲ ಹಾಕಿ ಐಟಮ್ ಮಾಡಿ ಬಣ್ಣ ಹಚ್ಬಿಟ್ಟಾರ ಅವರು.
ಹ್ಮ್
ಬಣ್ಣ ಹಚ್ಚಿ ಕೆಲಸ ಮಾಡಿ ಪಾರ್ಸಲ್ ಮಾಡಿ ಒಂದು ಇದು ಮಾಡಿಬಿಡ್ತಾರೆ ಅವರು, ಪ್ಯಾಕ್ ಮಾಡ್ತಾರೆ ತಮ್ಮದೇ ಸ್ವಂತ.
ಅಂದ್ರೆ ಈ ರೀತಿ ಒಂದು ರೀತಿಯಲ್ಲಿ ಮಾಡ್ತಾರೆ, ಜನರು ಸತ್ರು ಕೂಡ ಜನರ ಮೇಲೆ ಚಲಾಟ ಆಡ್ತಾ ಇದ್ದಾರೆ. ಅಂದ್ರೆ ಇವರು ದುಡ್ಡು ಮಾಡೋದಕ್ಕೆ ಒಂದು ರೀತಿ ದಂಧೆನ ಇದೆಯಲ್ಲ.
ಹಾ ದುಡ್ಡು ದುಡ್ಡು ಅವರು ದುಡ್ಡು ಏನು ಗೊತ್ತಾ, ಯಾರನ್ನ ಸಾಯಲ್ಲಪ್ಪ ನಮಗೇನು ಒಂದು ಪ್ಯಾಕೆಟ್ ಮಾಡಿ ಕಳ್ಸಿಬಿಡಮ್ಮ ಅಂಗಡಿಗೆ, ಹೋಲ್ಸೇಲ್ ಮಾಡಿಬಿಡೋದು, ಕಳ್ಸಿಬಿಡೋದು.
ಹ್ಮ್ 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 ಹ್ಮ್
ಅದಕ್ಕೇನು ಅಡ್ರೆಸ್ ಇಲ್ಲ, ಇಡ್ರೆಸ್ ಇಲ್ಲ. ಅವ್ರು ಏನೋ ಮಾಡಿ ದುಡ್ಡು ಬೇಕು, ಬೆಳಿಗ್ಗೆ ಎದ್ರೆ ದುಡ್ಡು ದುಡ್ಡು ಯಾರ್ದು ಇನ್ನೂ ಗೊತ್ತೇ ಇಲ್ಲ.
ಇದು ಯಾ ಯಾರ್ದಂತ ಗೊತ್ತಾಯ್ತು ಸರ್ ಮಾಹಿತಿ ಇತ್ತು?
ಅದಕ್ಕೆ ಬಂದು ನೋಡಿಯಾರ ಎಲ್ಲರೂ, ಗೊತ್ತಾದ ತನಿಖೆ ಆದ್ಮೇಲೆ ಇದು.
ಹ್ಮ್.